ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮ ರಾಯರಿಗೆ ನಾವು ಸಲ್ಲಿಸುವಂತಹ 21 ದಿನಗಳು ಮಾಡುವಂತಹ ವ್ರತದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿನ ಮತ್ತೆ ವಿಧಾನವನ್ನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈ ಒಂದು ವ್ರತವನ್ನ ಮಾಡಿ ತುಂಬಾ ಜನಕ್ಕೆ ಒಳ್ಳೇದಾಗಿರೋ ಕಾರಣದಿಂದ ನಿಮ್ಗೂ ಕೂಡ ಒಳ್ಳೇದಾಗ್ಬೇಕು, ನಿಮ್ಗೂ ಕೂಡ rayara anugraha ಸಿಗ್ಬೇಕು, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ರಾಯರು ನೆರವೇರಿಸಬೇಕು, ನಿಮ್ಮ ಬಾಳಲ್ಲಿರುವಂತಹ ಎಲ್ಲಾ ಕತ್ಲು ಕಳೆದು ನಿಮ್ಮ ಬಾಳಲ್ಲೂ ಕೂಡ ಬೆಳಕು, ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಬರ್ಲಿ ಅಂತ ಕೇಳ್ಕೊಳ್ತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವ್ರತವನ್ನ ಮಾಡೋಕೆ ನಿಮ್ಮ ಹತ್ರ ಮುಖ್ಯವಾಗಿ ಮೊದಲು ರಾಯರದ ಒಂದು ಫೋಟೋ ಬೇಕಾಗತ್ತೆ. ಫೋಟೋ ಇಲ್ಲ ಅನ್ನೋಂಥವ್ರು ದಯವಿಟ್ಟು ಒಂದು ರಾಯರ ಫೋಟೋವನ್ನ ತಗೊಂಬನ್ನಿ. ನಮ್ಮ ಹತ್ರ ಇಲ್ಲ, ನಾವ್ ಏನ್ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ ಕೆಲವ್ರು ಕೇಳ್ತಾ ಇರ್ತಾರೆ ಕಮೆಂಟ್ಸ್ ಅಲ್ಲಿ. ಅದಕ್ಕೆ ಮೊದ್ಲೇ ಹೇಳ್ತಾ ಇದ್ದೀನಿ, ಪುಟ್ಟದಾದ್ರೂ ಪರವಾಗಿಲ್ಲ, ರಾಯರ ಫೋಟೋವನ್ನ ತಗೊಂಬನ್ನಿ. ಕೆಲವು ಜನಗಳಿಗೆ ಭಯ ಇದೆ, ಯಾವ ರೀತಿ ಅಂದ್ರೆ ನಾವು ರಾಯರ ಫೋಟೋವನ್ನ ಇಡ್ಬೋದೋ ಇಡಬಾರ್ದು, ನಾವು ನಾನ್ ವೆಜ್ ಎಲ್ಲ ತಿಂದ್ಬಿಡ್ತೀವಿ ಅಂತ. ಖಂಡಿತಮ್ಮ, ನಾನ್ ವೆಜ್ ತಿನ್ನೋಂಥವ್ರು ಕೂಡ ರಾಯರ ಫೋಟೋವನ್ನ ಇಡ್ಬೋದು. ಆದ್ರೆ ಕೆಲವೊಂದು ನಿಯಮಗಳಿದೆ. ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ನಮ್ಮ ರಾಯರಿಗೆ ಯಾವುದೇ ರೀತಿ ಜಾತಿ ಭೇದ ಭಾವ ಏನೂ ಇಲ್ಲ. ರಾಯರೇ ಅಂತ ಒಂದು ಕಷ್ಟದಲ್ಲಿದ್ದಾಗ ನಾವು ಅಥವಾ ಸುಖದಲ್ಲಿದ್ದಾಗ ರಾಯರೇ ರಾಯರೇ ಅಂತ ಅನ್ಕೊಂತ ಹೋದ್ರೆ ನಾವೆಲ್ಲರೂ ರಾಯರ ಮಕ್ಕಳೇ. ನಮ್ಗೆ ಒಳ್ಳೇದ್ ಮಾಡೋರ್ಗು ರಾಯರು ಇವತ್ತು ಪಾದವನ್ನ ಹಿಡಿದಿದ್ರ ಅಂತಂದ್ರೆ ರಾಯರು ಖಂಡಿತ ಕೈ ಬಿಡೋದಿಲ್ಲ, ನಿಮ್ಗೆ ಒಳ್ಳೇದಾಗೆ ಆಗುತ್ತೆ, ಒಳ್ಳೇದ್ ಮಾಡೇ ಮಾಡ್ತಾರೆ. ಆಯ್ತಾ? ಈ ಒಂದು ನಂಬಿಕೆ ನಮ್ಮಲ್ಲಿ ಇರ್ಬೇಕು. ಒಳ್ಳೇದಾಗುತ್ತಾ ಇಲ್ವೋ ಅನ್ನೋ ಒಂದು ಚಂಚಲ ಮನಸ್ಸಿದ್ದಾಗ ಖಂಡಿತ ಒಳ್ಳೇದಾಗಲ್ಲ. ಯಾವ ಕೆಲ್ಸನೇ ಆಗಿರ್ಲಿ, ಅದು ದೇವ್ರಂತ ಹೇಳ್ತಾ ಇಲ್ಲ. ನಮ್ಗೆ ಆಗುತ್ತೋ ಇಲ್ವೋ ಅನ್ನೋ ಒಂದು ಚಂಚಲ ಮನಸ್ಸಿಂದ ನಾವ್ ಏನಾದ್ರೂ ಶುರು ಮಾಡಿದ್ರೆ ಸ್ನೇಹಿತರೆ ಖಂಡಿತ ಆಗಲ್ಲ. ಆಯ್ತಾ? ಅದಕ್ಕಾಗಿ ಹೇಳ್ತಾ ಇದೀನಿ, ಒಳ್ಳೇದಾಗುತ್ತೆ ಅನ್ನುವಂತ ಒಂದು ಶುದ್ಧವಾದ ನಂಬಿಕೆನ, ಗಟ್ಟಿಯಾದ ನಂಬಿಕೆನ ಮನಸ್ಸಲ್ಲಿ ಇಟ್ಕೊಂಡ್ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ಹಾಗಾದ್ರೆ ಈ ಒಂದು ವ್ರತವನ್ನ ಮಾಡೋಕೆ ಮೊದಲೇದಾಗಿ ನಿಮ್ಗೆ ಏನ್ ಬೇಕು? ರಾಯರ್ದ ಒಂದು ಫೋಟೋ ಬೇಕು. ಒಂದು ಗಂಧದ ಡಬ್ಬಿನ ತಗೊಂಬನ್ನಿ. ಗಂಧದ ಡಬ್ಬಿ ಇರುತ್ತಲ್ವಾ, ಅದು ಗುರುವಾರನೇ ಶುರು ಮಾಡೋದ್ರಿಂದ ಮೊದಲೇ ಪೂಜೆ ಇದೆ ಅಲ್ವಾ, ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಬೆಳಗ್ಗೆ 4:30 ಮೇಲೆ 5:30 ಒಳಗೆ ಪೂಜೆ ಮುಗ್ದಿರ್ಬೇಕು ನಿಮ್ದು. 4:30 ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಮಡಿಯನ್ನ ಪೂಜೆ ಮಾಡೋಷ್ಟೊತ್ತಿಗೆ ಅಷ್ಟಾಗುತ್ತಲ್ವಾ, ನೀವು 5:30 ಒಳಗೆ ಪೂಜೆನ ಮುಗಿಸ್ಬೇಕಾಗತ್ತೆ. ಯಾವ ರೀತಿ ಮಾಡೋದು? ರಾಯರ ಫೋಟೋವನ್ನ ಎಲ್ಲಿಡ್ತಿರಲ್ಲ, ಮೊದಲನೇ ದಿನ ಏನ್ ಮಾಡ್ಬಿಡಿ, ನೀವು ಮನೆಯನ್ನ ಸ್ವಚ್ಛವಾಗಿ ಒರೆಸ್ಕೊಂಡ್ಬಿಡಿ. ಮನೆ ಪೂರ್ತಿಯಾಗಿ ರಾಯರ ಫೋಟೋವನ್ನ ಎಲ್ಲಿ ಇಡ್ತಿರಲ್ಲ ಆ ಜಾಗವನ್ನ ಆಯ್ತು, ಪೂರ್ತಿ ಮನೆಯನ್ನ ನೀವು ಸಾಧ್ಯವಾದ್ರೆ ಗಂಜಲ ಹಾಕಿ ಒರೆಸ್ಕೊಂಡ್ಬಿಡಿ ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಮೊದಲನೇ ದಿನ. ಆಮೇಲೆ ಸ್ವಲ್ಪ ಲೇಟ್ ಆಗಿ ಮಾಡಿದ್ರೆ ನಡೆಯುತ್ತೆ. ಅಂದ್ರೆ ಲೇಟ್ ಆಗಿ ಅಂದ್ರೆ ಪೂರ್ತಿ ಸಂಜೆ ಮಧ್ಯಾಹ್ನ ಅಲ್ಲ, 8:30 ಒಳಗೆ ಮಾಡ್ಬೇಕಾಗುತ್ತೆ ಬೆಳಿಗ್ಗೆ. ಆಯ್ತಾ? ಗುರುವಾರ ದಿನ ಏನ್ ಮಾಡಿ, ರಾಯರ ಫೋಟೋವನ್ನ ಎಲ್ಲಿ ಇಡ್ತಿರಲ್ಲ ಆ ಜಾಗವನ್ನ ಶುದ್ಧವಾಗಿ ಒರೆಸ್ಕೊಂಡು, ಮನೆ ಪೂರ್ತಿ ಆದ್ರೆ ಮನೆ ಪೂರ್ತಿನ ಒರೆಸ್ಕೊಂಡ್ರೆ ತುಂಬಾ ಒಳ್ಳೇದು. ಗಂಜಲ ಹಾಕಿ ಸಾಧ್ಯವಾದ್ರೆ ಒರೆಸ್ಕೊಂಡ್ಬಿಡಿ ಮನೆಯನ್ನ. ಒರೆಸ್ಕೊಂಡು ಏನ್ ಮಾಡ್ಬೇಕಂದ್ರೆ, ರಾಯರ ಫೋಟೋವನ್ನ ಇಡೋ ಮುಂಚೆ ನೀವೇನ್ ಮಾಡಿ, ಸ್ವಲ್ಪ ಹಳದಿ ಅಕ್ಷತೆನ ಮಾಡ್ಕೊಳ್ಳಿ. ಹಳದಿ ಅಕ್ಷತೆನ ತಗೊಂಡ್ ಏನ್ ಮಾಡ್ಬೇಕು, ಬಲಗೈಯಲ್ಲಿ ಹಿಡ್ಕೊಂಡು ನೀವು ಮನೆ ದೇವ್ರು ಎಲ್ಲಿರ್ತಾರಲ್ವಾ, ದೇವ್ರ ಮನೆ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ನಿಂತ್ಕೊಂಡು ನಿಮ್ ಮನ್ಸಲ್ಲಿ ಏನಿದೆ ಎಲ್ಲವನ್ನು ಕೂಡ ನಿಮ್ಮ ಮನೆ ದೇವ್ರ ಹತ್ರ ವಿನಾಯಕರನ್ನ ಮನ್ಸಲ್ಲಿ ತಗೊಂಡು ಕೇಳ್ಕೋಬೇಕು. ಈ ಒಂದು ವ್ರತವನ್ನ ನಾನು, ಈ ಒಂದು ಸೇವೆನ ರಾಯರಿಗೆ 21 ದಿನಗಳು ಮಾಡ್ತಾ ಇದ್ದೀನಿ, ಇದಕ್ಕೆ ನಿಮ್ಮ ಅನುಮತಿ, ನನ್ನ ಒಂದು ಏನ್ ಕೋರಿಕೆ ಇದೆಯಲ್ಲ ಅದು ಸಂಪೂರ್ಣವಾಗಿ ನೆರವೇರ್ಲಿ, ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ದೆ, ಯಾವುದೇ ರೀತಿಯ ವಿಘ್ನಗಳು ಬರದಂಗೆ ಎಲ್ಲವನ್ನು ನೆರವೇರಿಸಿ ಕೊಡಿ ತಂದೆ ಅಂತ ವಿನಾಯಕರ ಹತ್ರ, ನಿಮ್ ಮನೆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬಂದು ಎಲ್ಲಿ ರಾಯರ ಫೋಟೋವನ್ನ ಇಡ್ಬೇಕಂತಿರ್ತಿರಲ್ಲ ಆ ಜಾಗದಲ್ಲಿ ಆ ಜಾಗನ ಏನು ಒರ್ಸ್ಕೊಂಡಿರ್ತಿರಲ್ಲ ಅಲ್ಲೇನ್ ಮಾಡಿ ಅಕ್ಷತೆನ ಮೊದ್ಲಿಟ್ಟು ಆಮೇಲೆ ರಾಯರ ಫೋಟೋವನ್ನ ಇಡಿಯಲ್ಲ, ಆಯ್ತಾ? ಅಕ್ಷತೆನ ಇಟ್ಟು ಅಂದ್ರೆ ಎಲ್ಲವನ್ನು ರಾಯರ ಹತ್ರ ಕೂಡ ಕೇಳ್ಕೊಳ್ಳಿ, ಸ್ವಾಮಿ ಇದೊಂದು ಕೋರಿಕೆ ಇದೆ ನಂದು, ಇದನ್ನೊಂದು ನೆರವೇರಿಸ್ಕೊಡಿ, ಅದಕ್ಕೋಸ್ಕರ ನಾನು 21 ದಿನಗಳು ಮಾಡುವಂತ ಒಂದು ವ್ರತವನ್ನ ಹಿಡಿತಾ ಇದ್ದೀನಿ, ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನಾನು ಮಾಡ್ತೀನಿ ಇದನ್ನ, ಈ ಕೆಲವೊಂದು ನಿಯಮಗಳನ್ನು ಕೂಡ ನಾನು ಪಾಲಿಸ್ತೀನಿ ಸ್ವಾಮಿ, ದಯವಿಟ್ಟು ನನ್ನ ಜೀವನದಲ್ಲೂ ಕೂಡ ಕಣ್ಣು ತೆಗೀರಿ ಅಂತ ರಾಯರ ಹತ್ರ ಒಂದು ಪ್ರಾರ್ಥನೆಯನ್ನ ಮಕ್ಕಳು ಮಾಡ್ಕೋತಿದ್ದಾರೆ ಅನ್ಬೋದು, ಆ ರೀತಿ ಕೇಳ್ಬೇಕು. ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಬೋದು ರಾಯರ ಹತ್ರ, ಆಯ್ತಾ? ತಂದೆ ಅಂತ ಕೇಳ್ಕೊಂಡೆ ಅಕ್ಷತನ ಇಟ್ಟು ರಾಯರ ಹತ್ರ ಕೇಳ್ಕೊಳ್ಳಿ, ಆಯ್ತಾ? ರಾಯರ ಫೋಟೋವನ್ನ ಇಡ್ತೀರಾ, ಫೋಟೋನ ಒರ್ಸ್ಕೊಂಡಿರ್ತೀರಾ, ಫೋಟೋವನ್ನ ಇಡ್ತೀರಾ, ಗಂಧವನ್ನ ಹಚ್ತೀರಾ, ಸ್ವಲ್ಪ ತುಳಸಿ ಮತ್ತೆ ಹೂವು, ಆಯ್ತಾ? ನಿಮ್ಗೆ ಯಾವ ಹೂವು ಆಗುತ್ತೆ ಅದು. ತುಳಸಿ ದೊಡ್ಡದ ಹಾರನೇ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಆದ್ರೂ ಕೂಡ ತುಳಸಿನ ಇಡಿ, ಆಯ್ತಾ? ತುಳಸಿನ ಕೊಟ್ಟು ರಾಯರಿಗೆ 2 ಹೂವು ಆದ್ರೂ ಕೂಡ ಕೊಡಿ. ನಿಮ್ಗೆ ಹಾರನೇ ಹಾಕಿ ಅಂತ ಹೇಳ್ತಾ ಇಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ಎಷ್ಟಾಗುತ್ತೋ ನಿಮ್ಮಿಂದ 2 ಹೂವು ಆದ್ರೂ ಪರವಾಗಿಲ್ಲ. ಅಥವಾ ಯಾರಿಗಾನ ಡ್ರೈ ಫ್ರೂಟ್ಸ್ ಇಡಕ್ ಆಗತ್ತಂದ್ರೆ ಡ್ರೈ ಫ್ರೂಟ್ಸ್ ಇಡಿ, ಶಕ್ತಿ ಇದ್ರೆ. ಇಲ್ಲಪ್ಪ ನಾವಂದ್ರೆ ಒಂದ್ ಲೋಟ ಹಾಲಿಡಿ ನೀವು ಸಾಕು ರಾಯರಿಗೆ. ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು. ಮೊದಲನೇ ದಿನ ಏನ್ ಮಾಡ್ಬೇಕು, ಅಲ್ಲಿ ಅಕ್ಷತನ ಇಟ್ಟು ರಾಯರ ಫೋಟೋವನ್ನ ಇಟ್ಟು ರಾಯರ ಫೋಟೋಕ್ಕೆ ಗಂಧವನ್ನ ಹಚ್ಚಿ ತುಳಸಿನ ಇಟ್ಟು ಹೂವನ್ನ ಇಡ್ತೀರಾ, ಆಯ್ತಾ? ಊದಿನ ಕಡ್ಡಿನ ಹಚ್ತೀರಾ. ಮೊದಲನೇ ದಿನ ನೀವು ತುಪ್ಪದ ದೀಪವನ್ನ ಹಚ್ಚಿ. ಮೊದಲನೇ ದಿನ ನಿಮ್ಗೆ 21 ದಿನಗಳ ಕಾಲ ಕೂಡ ತುಪ್ಪದ ದೀಪ ಹಚ್ಚುವಂತ ಶಕ್ತಿ ಇದೆ ಅಂತ ಅಂದ್ರೆ ದಯವಿಟ್ಟು ಹಚ್ಚಿ, ತುಂಬಾನೇ ಒಳ್ಳೇದು. ಇಲ್ಲಪ್ಪ ಅಂದ್ರೆ ಮೊದಲನೇ ದಿನ ನೀವೇನ್ ಮಾಡ್ಬೇಕಂದ್ರೆ ತುಪ್ಪದ ದೀಪವನ್ನ ಹಚ್ಚಿ, 2 ತುಪ್ಪದ ದೀಪ ರಾಯರಿಗೆ, ಆಯ್ತಾ? ಫಸ್ಟ್ ಮನೆ ದೇವರಿಗೆ ಪೂಜೆ ಮಾಡ್ಬಿಟ್ಟಿರ್ತೀರ ನೀವು, ಆಮೇಲೆ ರಾಯರಿಗೆ ಮಾಡುವಂತದ್ದು, ಆಯ್ತಾ? ಮನೆ ದೇವರಿಗೆ ದೀಪ ಹಚ್ಚಿನೇ ನಿಮ್ಮ ಮನಸ್ಸಲ್ಲಿರುವಂತದ್ದು ಅಕ್ಷತೆ ಕಾಳನ್ನ ಹಿಡ್ಕೊಂಡು ಮನೆ ದೇವ್ರ ಹತ್ರ ಕೇಳ್ಕೊಂಡ್ಬಂದು ರಾಯರಿಗೆ ಪೂಜೆ ಸೇವೆ ಸಲ್ಲಿಸೋಕೆ ಮುಂದಾಗ್ತೀರಾ, ಆಯ್ತಾ? ನೀವೇನ್ ಮಾಡಿ ರಾಯರ ಹತ್ರ ತುಪ್ಪದ ದೀಪವನ್ನ ಹಚ್ಚಿ ರಾಯರ ಹತ್ರ ಕೇಳ್ಕೊಳ್ಳಿ, ಈ ತರ ಎಲ್ಲ ಇದೆ ತಂದೆ ನಾನ್ ಮಾಡ್ತೀನಿ ಅನ್ಬಿಟ್ಟು. ಆಮೇಲೆ ಏನ್ ಮಾಡ್ಬೇಕು, ಪೂಜೆ ಎಲ್ಲ ಆಗುತ್ತಲ್ವಾ, ತುಪ್ಪದ ದೀಪವನ್ನ ಹಚ್ತೀರಾ, ಊದಿನ ಕಡ್ಡಿನ ಹಚ್ತೀರಾ, ರಾಯರಿಗೆ ಒಂದು ನೈವೇದ್ಯ ಏನ್ ನಿಮ್ ಕಡೆ ಏನಾಗುತ್ತಲ್ವಾ, ನಿಮ್ ಕೈಯಿಂದ ನಿಮ್ ಶಕ್ತಿ ಎಷ್ಟಿದೆ ಅಷ್ಟ್ರಲ್ಲಿ ಮಾಡಿ. ಒಂದು ಲೋಟ ಹಾಲು, ಡ್ರೈ ಫ್ರೂಟ್ಸ್, ನಿಮ್ಗೆ ಏನಾದ್ರೂ ಸ್ವೀಟ್ ಮಾಡೋಕಾದ್ರೆ ಸ್ವೀಟ್ ಇಡಿ, ಅಥವಾ ಡೈಲಿ ಒಂದ್ ಲೋಟ ಹಾಲಂತೂ ಖಂಡಿತ ಇಡ್ಬೇಕಾಗತ್ತೆ ಸ್ನೇಹಿತರೆ, ಆಯ್ತಾ? ರಾಯರ ಫೋಟೋ ಮುಂದೆ ಒಂದ್ ಲೋಟ ಹಾಲಾದ್ರೂ ಇಡಿ. ನಿಮ್ಗೆ ಅತಿಯಾಗಿ ಏನಾದ್ರೂ ಮಾಡೋಕಾದ್ರೂ ಕೂಡ ಮಾಡಿ, ಆದ್ರೆ ಒಂದ್ ಲೋಟ ಅಂತೂ ಹಾಲಂತೂ ಇಡಿ. ಎಲ್ಲ ಪೂಜೆ ಆದ್ಮೇಲೆ ಏನ್ ಮಾಡ್ಬೇಕು, ಅವತ್ತು ರಾಯರ ಮುಂದೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ರಾಯರ ಮಂತ್ರವನ್ನ ಹೇಳಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತನಾದ್ರೂ ಹೇಳಿ. ಅಥವಾ ನಿಮ್ಗೆ ಅದು ಬರ್ಲಿಲ್ಲ ಅದಾಗ್ಲಿಲ್ಲ ಅಂದ್ರೆ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಹೇಳಿ, ಅಥವಾ ಮೂಲ ಮಂತ್ರ ಬರುವಂತವ್ರು ಮೂಲ ಮಂತ್ರವನ್ನ ಹೇಳಿ, ಆಯ್ತಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೀವು ರಾಯರ ಮೂಲ ಮಂತ್ರವನ್ನ ಹೇಳ್ಬೇಕಾದ್ರೆ ರಾಯರ ಕಣ್ಣಲ್ಲಿ ಕಣ್ಣಿಟ್ಟು ನಿಮ್ಮ ಕಷ್ಟಗಳನ್ನ ನೀವು ಹೇಳ್ಕೊಂಡೋ ರೀತಿ ಇರ್ಬೇಕು, ಆಯ್ತಾ? ಎಲ್ಲ ನೊಂದು ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ, ಇನ್ಮೇಲೆ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡಿ ಸ್ವಾಮಿ ಅಂತ ಮೊದಲನೇ ದಿನ ನೀವೆಲ್ಲವನ್ನೂ ಸಹ ಕೇಳ್ಕೊಂಡು ಪ್ರತಿದಿನ ಈ ಒಂದು ಮಂತ್ರವನ್ನಂತೂ ಹೇಳಲೇಬೇಕು ನೀವು ಪೂಜೆ ಆದ್ಮೇಲೆ. ಮೊದಲನೇ ದಿನ ನಿಮ್ಮ ಕೋರಿಕೆಗಳೇನಿದೆ, ಬೇಡಿಕೆಗಳೇನಿದೆ ಎಲ್ಲವೂ ಕೂಡ ರಾಯರ ಪಾದಕ್ಕೆ ಇಟ್ಟು ಪೂಜೆನ ಶುರು ಮಾಡಿ. ಆ ನಂತರ 8:30 ಮೇಲೆ ಆಯ್ತಾ, 8:30 ಒಳಗೆ ಪೂಜೆನ ಮುಗಿಸ್ಬಿಡಿ. 8:30 ಮೇಲೆಲ್ಲ, ಸಾರಿ, 8:30 ಒಳಗೆ ಡೈಲಿ ಆಯ್ತಾ, 21 ದಿನ. ಮತ್ತೆ ಇನ್ನು ಕೆಲವರು ಕೇಳೋರು ಇರ್ತೀರಾ, ನಾವು ಎಲ್ಲ ಊರಿಗೆ ಹೋಗ್ಬಿಡ್ತೀವಿ, 21 ದಿನ ಮಾಡೋಣ ಅಂತ ಅನ್ಕೊಂಡಿವಿ, ಊರಿಗೆ ಹೋಗ್ಬಿಡ್ತೀವಿ, ಏನ್ ಮಾಡೋದು ಅಂತ. ನೀವು ಮೊದ್ಲೇ ಏನ್ ಮಾಡಿ ಡಿಸೈಡ್ ತಗೊಂಡ್ಬಿಡಿ ಫಸ್ಟ್. ನೀವೆಲ್ಲರ ಹೋಗ್ ಬರ್ಬೇಕಿತ್ತಂದ್ರೆ ಹೋಗ್ ಬಂದು ಆಮೇಲೆ ಮಾಡಿ. ಇದನ್ನ ಹೆಂಗಂದ್ರೆ ನಡುವೆ ನಿಲ್ಸಂಗಿಲ್ಲ ಆಯ್ತಾ. ಏನೋ ಒಂದು ಅಂದ್ರೆ ಸೂತ್ಕ ಬಂತು ಅಥವಾ ಏನೋ ಬಂತು ಅಂದ್ರೆ ಆ ಟೈಮ್ ಇದು ಮಾಡ್ಬೋದು. ಸೂತ್ಕ ಬಂದ್ರೆ ಆ ಟೈಮಲ್ಲಿ ಏನೋ ಮಾಡ್ಬೋದು ಹೊರತಾಗಿ ಲೇಡೀಸ್ಗೆ ಗೊತ್ತಿರುತ್ತೆ ಆ ಟೈಮಲ್ಲಿ ಮಾಡ್ಬಾರ್ದು ಅಂತ. ಆ ಟೈಮಲ್ಲಿ ಅಕ್ಕ ತಂಗಿರ್ ಬಿಟ್ಟು ಅವಾಗ ಏನ್ ಮಾಡಿ, ನಾರ್ಮಲ್ ಟೈಮಲ್ಲಿ ಊರಿಗೆ ಹೋಗ್ತೀವಿ, ಆ ಟೈಮಲ್ಲಿ ಮಾಡ್ಬೋದಾ, ಆ ಟೈಮಲ್ಲಿ ಮಾಡ್ಬಾರ್ದು ಅಂತ ಕೆಲವರು ಕಮೆಂಟ್ಸ್ ಹಾಕ್ತಿರಲ್ವಾ. ದಯವಿಟ್ಟು ಕೂಡ ಊರಿಗೆ ಹೋಗೋದಾಯ್ತು ಅಂದ್ರೆ ನಿಮ್ ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಂಡೇ ಶುರು ಮಾಡಿ. ಯಾಕಂದ್ರೆ ರಾಯರ್ಗೊಂದು ಸೇವೆನ ನೀವು ಹಿಡಿದಿರ್ತೀರ ಅಂತ ಅಂದ್ರೆ ನಡುವೆ ಬಿಡುವಂತದ್ದಲ್ಲ ಆಯ್ತಾ, ಕಾರಣಾಂತರಗಳಿಂದ ಬಿಡುವಂತದ್ದಲ್ಲ. ಅದಕ್ಕೋಸ್ಕರ 21 ದಿನಗಳು ಮಾಡುವಂತದ್ದು. ಆನಂತರ ಮುಖ್ಯವಾಗಿ ಏನಂದ್ರೆ 21 ದಿನ ಯಾರು ನಾನ್ ವೆಜ್ ಮಾಡಂಗಿಲ್ಲ ಆಯ್ತಾ. ನಾನ್ ವೆಜ್ ತಿನ್ನೋಂಥವ್ರು 21 ದಿನಗಳ ಕಾಲ ನಮ್ಮ ಕಷ್ಟಗಳು ದೂರ ಆಗ್ಲಿ, ನಾವು ಬಿಡ್ತೀವಿ, 21 ದಿನ ಏನ್ ಕಷ್ಟ ಅಲ್ಲ ನಮ್ಗೆ, ಬಿಡ್ತೀವಿ ಅನ್ನೋಂಥವ್ರು ಸಾಧ್ಯವಾದ್ರೆ ಬಿಟ್ಟರೆ ತುಂಬಾ ಒಳ್ಳೇದು. ನಾನ್ ವೆಜ್ ಅಂತೂ ಮನೇಲಿ ಮಾಡಂಗಿಲ್ಲ, ದಯವಿಟ್ಟು ಹೇಳ್ತಾ ಇದ್ದೀನಿ, ಕಡ್ಡಾಯವಾಗಿ ಮಾಡುವಂಥದ್ದಿಲ್ಲ ನಾನ್ ವೆಜ್ ಆಯ್ತಾ 21 ದಿನ. ಆಮೇಲೆ ಏನ್ ಮಾಡ್ಬೇಕು, 21 ದಿನ ನೀವು ಕಂಪ್ಲೀಟ್ ಆಯ್ತು, ನಡುವೆ ಏನಾದ್ರೂ ಏಕಾದಶಿ ಬಂದ್ರೆ ಅವತ್ತಿನ ದಿನ ನೀವೇನ್ ಮಾಡಿ, ರಾಯರಿಗೆ ಯಾವುದೇ ರೀತಿ ನೈವೇದ್ಯನ ಮಾಡಬೇಡಿ ಆಯ್ತಾ. ಹೂವು ಕೂಡ ಇಡಬೇಡಿ, ತುಳಸಿ ಕೂಡ ಇಡಬೇಡಿ, ಪರವಾಗಿಲ್ಲ. ರಾಯರಿಗೆ ನೈವೇದ್ಯ ಕೂಡ ಇಲ್ಲ, ನಮಸ್ಕಾರ ಮಾಡ್ಕೊಂಬಿಡಿ. ದೀಪ ಹಚ್ತೀರಾ ಹಚ್ಚಿ, ಪರವಾಗಿಲ್ಲ, ನಮಸ್ಕಾರವನ್ನ ಮಾಡ್ಕೊಂಬಿಡಿ. ದೀಪ ಹಚ್ಬೋದು, ಏನೂ ಆಗಲ್ಲ, ದೀಪವನ್ನ ಹಚ್ಚಿ ನಮಸ್ಕಾರವನ್ನ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಅಲಂಕಾರ ಯಾವುದೇ ರೀತಿ ಅಲಂಕಾರ ಆಗ್ಲಿ ನೈವೇದ್ಯ ಆಗ್ಲಿ ರಾಯರಿಗೆ ಅವತ್ತು ಏಕಾದಶಿ ದಿನ ಮಾಡುವಂತದ್ದಲ್ಲ. ನಮ್ಮ ರಾಯರ ಅವತ್ತು ಉಪವಾಸ ಇರೋದ್ರಿಂದ ನೀವ್ ಯಾರು ಕೂಡ ಮಾಡುವಂತದ್ದಲ್ಲ. ಸಾಧ್ಯವಾದ್ರೆ ನೀವು ಉಪವಾಸವನ್ನ ಮಾಡಿ. ಮತ್ತೆ ಹೆಲ್ತ್ ಇಶ್ಯೂ ಇರೋರನ್ನ ಮಾಡಿ ಅಂತ ನಾನು ಹೇಳ್ತಲ್ಲ, ನಿಮ್ಮ ಹೆಲ್ತ್ ಇಶ್ಯೂ ಹೆಂಗಿರುತ್ತೆ ನೋಡಿ, ಅದ್ರ ಮೇಲೆ ಡಿಪೆಂಡ್. ನಾವು ಮಾಡ್ಬೋದು ಅನ್ನಂಗಿದ್ರೆ ಮಾತ್ರ ಮಾಡಿ ಮಾಡಿ ಅಂತಾನೆ ನಾನು ಹೇಳ್ತಾ ಇಲ್ಲ ಆಯ್ತಾ. ಈ ಒಂದು ವ್ರತವನ್ನ ಮಾಡ್ಬೇಕಾದ್ರೆ ನಡುವೆ ಏಕಾದಶಿ ಬಂದ್ರೆ ಮಾತ್ರ ಹೇಳ್ತಾ ಇರೋದು ನಾನು ಆಯ್ತಾ. ಏಕಾದಶಿ ಬಂದ್ರೆ ಆ ರೀತಿ ಮಾಡ್ತಕ್ಕಂಥದ್ದು. ಆಮೇಲೆ 21ನೇ ದಿನ ಮುಗೀತಲ್ವಾ, ಅವತ್ತಿನ ದಿನ ಪೂಜೆ ಎಲ್ಲ ಮುಗೀತಲ್ಲ, ಅವತ್ತು ಸಂಜೆ ರಾಯರ ಮಠಕ್ಕೆ ಹೋಗ್ ಬನ್ನಿ. ರಾಯರ ಮಠಕ್ಕೆ ಯಾವ ರೀತಿ ಹೋಗ್ಬೇಕು, ಒಂದು ಚಿಕ್ಕದ ಎಣ್ಣೆ ಪ್ಯಾಕೆಟ್ ಆಗ್ಲಿ, ಒಂದು ಸ್ವಲ್ಪ ತುಳಸಿ ಆಗ್ಲಿ ತಗೊಂಡೋಗಿ ರಾಯರ ಮಠದಲ್ಲಿ ಕೊಡಿ. ಕೊಟ್ಟು ರಾಯರಿಗೆ ನಮಸ್ಕಾರ ಮಾಡ್ಕೊಂಡು, ಏನು ನೀವು ಇಲ್ಲೇನ್ ಮನೇಲಿ ಮಾಡ್ತಿರಲ್ಲ ಅದೇ ರೀತಿ ರಾಯರ ಹತ್ರ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ಕೊಂಡು ರಾಯರ ಮಠದಲ್ಲಿ ನೀವು ಏನ್ ಮಾಡಿ ಪ್ರದಕ್ಷಿಣೆನ ಮಾಡ್ಕೊಂಡು ಬನ್ನಿ ಆಯ್ತಾ. ಈ ಒಂದು ವ್ರತವನ್ನ ಮಾಡಿ ತುಂಬಾ ಜನಕ್ಕೆ ಒಳ್ಳೇದಾಗಿದೆ, ನಿಮ್ಗೂ ಕೂಡ ಖಂಡಿತ ಒಳ್ಳೇದಾಗುತ್ತೆ. ರಾಯರ್ ಖಂಡಿತವಾಗ್ಲೂ ಕೈ ಬಿಡೋದಿಲ್ಲ, ನಿಮ್ಗೂ ಕೂಡ ಒಳ್ಳೇದಾಗುತ್ತೆ. ಆದ್ರೆ ಈ 21 ದಿನ ನೀವೇನ್ ಪೂಜೆನ ಹಿಡಿದಿರ್ತೀರಲ್ಲ, ಆ ದಿನ ಮನೆ ಒಳಗೆ ಯಾರನ್ನ ಬರ್ಬೇಕಂತ ಅಂದ್ರೆ ಕಾಲ್ ತೊಳ್ಕೊಂಡ್ ಬರೋಕ್ ಹೇಳಿ, ಹಂಗೆ ಸಡನ್ ಆಗಿ ಬರೋಕ್ ಹೇಳ್ಬೇಡಿ. ಯಾಕೆ ಇದನ್ನ ಮುಖ್ಯವಾಗಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾವ್ದಾನ ನಿಮ್ಗೆ ಒಳ್ಳೆ ಕೆಲಸ ಆಗ್ಬೇಕಿತ್ತಂದ್ರೆ ಕಾಡುವಂತದ್ದು ತುಂಬಾ ಆಗಿರತ್ತೆ, ಕೆಟ್ಟದು ಕೂಡ ಬೆನ್ನತ್ತಿರುತ್ತಂತೆ. ಏನೋ ಒಂದು ಒಳ್ಳೇದಾಗೋ ಸಮಯ ಬಂದಿದೆ ನಿಮ್ಗೆ, ರಾಯರ ಒಂದು ಅನುಗ್ರಹದಿಂದ ಒಳ್ಳೇದಾಗುವಂತ ಸಮಯ ಬಂದಿದೆ, ರಾಯರ್ ಬಂದಿದ್ದಾರೆ, ಇನ್ನು ಒಳ್ಳೇದಾಗ್ಬೇಕು. ಆ ಟೈಮಲ್ಲಿ ಏನಾಗುತ್ತೆ, ಕೆಟ್ಟದ್ದು ಏನೋ ಒಂದು ಕಾಡ್ತಾ ಇರತ್ತೆ. ಇದರಲ್ಲಿ ಇನ್ನೊಂದು ತುಂಬಾನೇ ಮುಖ್ಯ ಅಂತ ಅಂದ್ರೆ, ರಾಯರ ಫೋಟೋವನ್ನ ನೀವು ಅಲ್ಲಾಡ್ಸುವಂಗಿಲ್ಲ ಆಯ್ತಾ. ದಿನ ನೀವು ಹೂವನ್ನ ಬದಲಿಸ್ಬೇಕಾದ್ರೂ ಕೂಡ ರಾಯರ ಫೋಟೋವನ್ನ ಅಲುಗಾಡಿಸಬಾರದು. ರಾಯರ ಫೋಟೋವನ್ನ ಒಟ್ನಲ್ಲಿ ಕದಲಿಸುವಂತದ್ದಿಲ್ಲ ಇದ್ರಲ್ಲಿ, ಆಯ್ತಾ? ಇದೊಂದು ತುಂಬಾನೇ ಮುಖ್ಯವಾದಂತದ್ದು ನೆನಪಿರ್ಲಿ. ರಾಯರ ಫೋಟೋವನ್ನ ಕದಲಿಸಬಾರ್ದು. ಒಂದು ದಿನ ನೀವು ಅಲ್ಲಿ ರಾಯರ ಫೋಟೋವನ್ನ ಗುರುವಾರ ದಿನ ಇಟ್ಟು ಪೂಜೆ ಮಾಡ್ತಾ ಇದೀರಿ ಅಂದ್ರೆ ಅದನ್ನ ಅಲ್ಲಾಡಿಸ್ಬೇಡಿ. ಯಾಕಂದ್ರೆ ಪ್ರತಿಯೊಂದನು ಕೂಡ ರಾಯರ್ ನಿಮ್ಮ ಮನೇಲಿ ಏನ್ ನಡೀತಾ ಇದೆ, ಏನ್ ವಾಸ್ತವ ಇದೆ, ಏನಿದೆ, ಯಾಕೋಸ್ಕರ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳಿದೆ, ನಿಮ್ಮ ಮನಸ್ಸಲ್ಲಿ ಏನ್ ಬೇಡಿಕೆ ಇದೆ, ನಿಮ್ಮ ಮನಸ್ಸಲ್ಲಿ ಎಷ್ಟೊಂದು ನೋವನ್ನ ತಿಂತಾ ಇದ್ದೀರಿ, ಎಲ್ಲವನ್ನೂ ಕೂಡ ರಾಯರ್ 21 ದಿನ ತುಂಬಾ ಗಮನಿಸ್ತಾರೆ. ತುಂಬಾ ಜನಕ್ಕೆ 21 ದಿನಗಳ ಒಳಗೆ ಆಗಿದೆ. ಇನ್ನು ಕೆಲವರಿಗೆ 21 ದಿನಗಳ ಈ ಒಂದು ವ್ರತವನ್ನ ಮಾಡಿ 21 ದಿನಗಳಾಗಿರುತ್ತಲ್ವಾ, ಈ ಒಂದು ವ್ರತವನ್ನ ಏನ್ ಮಾಡಿರ್ತಾರಲ್ವಾ, ಈ ಒಂದು ವ್ರತ ಕಂಪ್ಲೀಟ್ ಆದ್ಮೇಲೆ 48 ದಿನ, 48 ದಿನಗಳಲ್ಲಿ ತುಂಬಾ ಜನಗಳ ಕೋರಿಕೆ ರಾಯರು ನೆರವೇರಿಸಿದ್ದಾರೆ. ನಿಮ್ಮ ಕಷ್ಟಗಳು ಕೂಡ ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಆದ್ರೆ ಒಳಗ್ ಬರ್ಬೇಕಾದ್ರೆ ಕಾಲ್ ತೊಳ್ಕೊಂಡ್ ಬರೋಕ್ ಹೇಳಿ. ನೆಕ್ಸ್ಟ್ ಇನ್ನೊಂದ್ ಏನಂತಂದ್ರೆ ರಾಯರ ಫೋಟೋವನ್ನ ಅಲ್ಲಾಡಿಸ್ಬೇಡಿ, ಆಯ್ತಾ? ಅಲ್ಗಾಡಿಸ್ಬೇಡಿ, ಕದ್ಲಿಸ್ಬೇಡಿ, ಎತ್ತಿ ಒರೆಸೋದಾಗಿರ್ಲಿ ಏನೂ ಮಾಡ್ಬೇಡಿ. ನೀವು ಹೂವನ್ನ ನೀವು ಪ್ರತಿದಿನ ಹೂವನ್ನ ತೆಗೆದು ಹೊಸ ಹೂವನ್ನ ರಾಯರಿಗೆ ಕೊಡ್ಬೇಕಾದ್ರೂ ತುಳಸಿನ ಕೊಡ್ಬೇಕಾದ್ರೂ ಕೂಡ ಅಷ್ಟೇ ಸೂಕ್ಷ್ಮವಾಗಿ ರಾಯರ ಫೋಟೋವನ್ನ ಕದ್ಲಿಸ್ದಂಗೆನೆ ಮಾಡಿ, ಆಯ್ತಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ದೊಡ್ಡ ಹಾರ ನಿಮ್ಗೆ ಹಾಕಕ್ಕಾಗಿಲ್ಲ ಅಂದ್ರೂ ಕೂಡ ಚಿಕ್ಕದಾದ್ರೂ ಪರವಾಗಿಲ್ಲ, ನಂಬಿಕೆನ ಇಟ್ಟು ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ನಿಮ್ಮ ಕೂಗೇನ್ ರಾಯರಿಗೆ ಮುಟ್ಟಲ್ಲ ಅಂತಿಲ್ಲ, ರಾಯರಿಗೆ ನಿಮ್ಮ ಮೇಲೆ ಒಂದು ಕೋಪನೂ ಇಲ್ಲ, ಏನಿಲ್ಲ. ಈ ಒಂದು ಸೇವೆನ ಮಾಡಿ ಪ್ರತಿಯೊಂದನ್ನು ಕೂಡ ರಾಯರು ಅರ್ಥ ಮಾಡ್ಕೋತಾರೆ. ಸೋತೋದೆ ನಮ್ಮ ಜೀವನ ಹಿಂಗಾಗೋಗ್ಬಿಡ್ತು ಅಂತ ಇರುತ್ತಲ್ವಾ, ಎಷ್ಟೇ ಇರ್ಲಿ ನಿಮ್ಮ ಒಂದು ಕಷ್ಟಗಳು ಎಷ್ಟೇ ಇರ್ಲಿ ಎಲ್ಲವನ್ನು ಸಹ ರಾಯರು ಅರ್ಥ ಮಾಡ್ಕೊಂಡು ನೆರವೇರಿಸ್ಕೊಡ್ತಾರೆ. ಇದು ಅಕ್ಷರಶಃ ಸತ್ಯ. ನಿಮ್ಗೂ ಕೂಡ ಒಳ್ಳೇದಾಗತ್ತೆ. ಏನೇ ಇರ್ಲಿ, ಸಾಲದ ಬಾಧೆ ಇರ್ಲಿ, ನಿಮ್ಗೆ ಜಾಬ್ ಆಗ್ತಾ ಇಲ್ಲ ಅಂತ ಇರ್ಲಿ, ಅಥವಾ ಏನೇ ಇರ್ಲಿ, ಮದ್ವೆ ಇರ್ಲಿ, ನೀವು ಏನಾದ್ರೂ ಕೇಳ್ಕೊಂಡು ಈ ಒಂದು ಸೇವೆನ ನೀವು ನಿಯಮಗಳನ್ನ ಪಾಲಿಸ್ತಾ ಖಂಡಿತ ಮಾಡಿ. ಸತ್ಯವಾಗ್ಲೂ ಹೇಳ್ತೀನಿ, rayara anugraha ಕೂಡ ಆಗತ್ತೆ, ರಾಯರು ನಿಮ್ಗೆ ಒಳ್ಳೇದು ಕೂಡ ಮಾಡ್ತಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.